ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವೆಲ್ಲ ನೋಡಿರೋ ಹಾಗೆ ಲಾಯರ್ ಅಂಕಲು ಮನೆಗೆ ಬಂದಿರ್ತಾರೆ. ಅವ್ರು ಮುಂಚೆನೇ ಸಂಪತ್ ಕುಮಾರ್ ಅವರ ಫ್ರೆಂಡ್ ಆಗಿರೋದಕ್ಕೆ ಎಲ್ಲರೂ ಕೂತ್ಕೊಂಡು ಟೀ ಕುಡಿತಾ ಇರ್ತಾರೆ. ಆಗ ಝಾನ್ಸಿನ ಕಂಡು, ಇದು ಮುಖವಾಡಗಳ ಜೀವನ ಕಣಯ್ಯ ಸಂಪತ್ತು, ಈ ಪ್ರಪಂಚದಲ್ಲಿ ಇವರು ಇದೇ ತರ ಅಂತ ಹೇಳೋಕ್ಕಾಗಲ್ಲ ಕಣಯ್ಯ, ಯಾರ ಮನಸ್ಸಲ್ಲಿ ಏನಿರುತ್ತೆ ಅಂತ ಗೊತ್ತೇ ಆಗಲ್ಲ ನೋಡು. ನಾನು ತುಂಬಾ ಕೇಸಸ್ ನೋಡಿದ್ದೀನಿ, ಆದ್ರೆ ಯಾವಾಗ ಬಣ್ಣ ಬದಲಾಯಿಸ್ತಾರೋ ಯಾವಾಗ ಚೇಂಜ್ ಆಗ್ತಾರೋ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಕಣಯ್ಯ. ಏನೇ ಆದ್ರೂ ನೀನು ಸ್ವಲ್ಪ ಗಟ್ಟಿಯಾಗಿರು, ಮನ್ಸನ್ನ ಗಟ್ಟಿ ಮಾಡ್ಕೊಂಡಿರು ಅಂತ ಹೇಳಿದಾಗ, ಏ ವಕೀಲ್ ಸಾಹೇಬ್ರೆ, ಯಾಕೆ ನನಗೆ ಈ ಮಾತು ಹೇಳ್ತಾ ಇದ್ದೀರಾ, ಇವಾಗ ನನ್ನ ಮನ್ಸಿಗೆ ಬೇಜಾರು ಮಾಡೋರು ಯಾರು ಅಂತ ಹೇಳಿದಾಗ, ಏ ಹಾಗಿಲ್ಲಪ್ಪ, ಸುಮ್ಮನೆ ಮಾತಿಗೆ ಹೇಳ್ದೆ, ಸರಿ ಬಿಡು, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗ್ತೀನಿ, ಮತ್ತೆ ಯಾವಾಗಾದ್ರೂ ಸಿಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ಲಾಯರು. ಆ ಕಡೆಯಿಂದ ರಾಘುಗೆ ಕಾಲ್ ಬಂದಿರುತ್ತೆ. ತರುಣ್ ಕಾಲ್ ಮಾಡ್ತಾನೆ, ಎಲ್ಲೋ ಇದೀಯಾ ರಾಘು, ಇನ್ನೂ ಬಂದಿಲ್ವಲ್ವೋ ಅಂತ ಕೇಳಿದಾಗ, ಏ ಇಲ್ಲೇ ಇದ್ದೀನಿ ಕಣೋ, ಇನ್ನೇನು ಬಂದ್ಬಿಡ್ತೀನಿ ಅಂತ ಹೇಳಿದಾಗ, ಯಾಕಪ್ಪ ಬರಕ್ ಮನ್ಸಿಲ್ವಾ, ಏನು ಝಾನ್ಸಿ ಮೇಡಮ್ ಬಿಡ್ತಾ ಇಲ್ವಾ ನಿನ್ನ ಅಂತ ಕೇಳಿದಾಗ, ಅವ್ರು ಯಾಕೋ ಬಿಡೋದಿಲ್ಲ, ಕಷ್ಟಪಟ್ಟು ಈ ಮನೆಯಲ್ಲಿ ಒಂದ್ ತಿಂಗಳ ಉಳ್ಕೊಂಡಿದ್ದೀನಿ, ಯಾವಾಗ ಈ ಸುಳ್ಳಿಂದ ಹೊರಗಡೆ ಬರ್ತೀನೋ ಅಂತ ಅನ್ಕೋತಾ ಇದ್ದೀನಿ, ಸರಿ ಆಯ್ತು ಅಲ್ಲೇ ಬಂದು ಮಾತಾಡ್ತೀನಿ ಅಂತ ಕಾಲ್ನ ಕಟ್ ಮಾಡ್ತಾನೆ ರಾಘು. ಈ ಕಡೆ ಝಾನ್ಸಿ ತುಂಬಾನೇ ಖುಷಿಯಿಂದ ಪೇಪರ್ಸ್ ಎಲ್ಲ ಕೈಗಿಡ್ಕೊಂಡು, ಓ ಎಸ್ ಎಸ್, ನಾನು ಅನ್ಕೊಂಡಿದ್ದು ಸಾಧಿಸ್ಬಿಟ್ಟೆ, ಕೊನೆಗೂ ಇಡೀ ಆಸ್ತಿ ಎಲ್ಲ ನನ್ನ ಕೈಗೆ ಸೇರ್ಬಿಡ್ತು, ಇನ್ನು ನನ್ನ ತಡೆಯೋರು ಯಾರು ಇಲ್ಲ, ಅದೆಷ್ಟು ದಿನ ಇದಕ್ಕೋಸ್ಕರ ಒದ್ದಾಡಿದ್ದೀನಿ, ಇವತ್ತಿದು ನನ್ನ ಕೈಗೆ ಸೇರ್ತು, ಇನ್ನು ಈ ಝಾನ್ಸಿನ ಮುಟ್ಟೋರು ಯಾ ಗಂಡಸು ಇಲ್ಲ ಅಂತ ಜಂಬದಿಂದ ತಾನೊಬ್ಳೆ ಮಾತಾಡ್ಕೋತಾ ಇರ್ತಾಳೆ. ಈ ಕಡೆ ಕಿಚನ್ ಅಲ್ಲಿ ಮಲ್ಲ ಮತ್ತು ತವಲಿ ತುಂಬಾನೇ ಖುಷಿಯಿಂದ ಅಡುಗೆ ಮಾಡ್ತಾ ಇರ್ತಾರೆ. ಆಗ ಅಡುಗೆ ಮಾಡೋದನ್ನ ನೋಡಿ ರಾಯ್ ಅಲ್ಲಿಗೆ ಬಂದು, ಏನು ಏನು ಇವತ್ತು ತುಂಬಾನೇ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಾ ಇದ್ರಲ್ಲ, ಏನೋ ಸ್ವೀಟ್ ಘಮ ಘಮ ಅಂತ ಇದೆ ಅಂತ ಹೇಳಿದಾಗ, ಮಲ್ಲಿ ಮತ್ತು ತಬಲ, ಅಯ್ಯೋ ನಮ್ ಝಾನ್ಸಿ ಮೇಡಮು ಇವತ್ತು ಸ್ಪೆಷಲ್ ಆಗಿ ಅಡುಗೆ ಮಾಡ್ಸಿದ್ದಾರೆ, ಯಾಕೆ ಗೊತ್ತಾ, ರಾಘು ಸಾರು ಹೋಗ್ಬಾರ್ದು ಅಂತ, ಅದಕ್ಕೆ ಅವ್ರನ್ನ ಇಲ್ಲೇ ಉಳಿಸ್ಕೋಬೇಕು ಅಂತ ಮೇಡಮ್ ಅವರು ಪ್ಲಾನ್ ಮಾಡಿದ್ದಾರೆ, ನೋಡಿ ಮೂರ್ ತರ ಸ್ವೀಟ್ ಮಾಡೋಕ್ ಹೇಳಿದ್ದಾರೆ ಅಂತ ಹೇಳಿದಾಗ ರಾಯ್, ಅಯ್ಯೋ ಕರ್ಮ, ಅವರು ರಾಘು ಸಾರ್ನ ಉಳಿಸ್ಕೋತಾರ ಅಂತ ದೊಡ್ಡ ಮನ್ಸು ಮೇಡಮ್ಗಿದೆಯಾ? ಇಲ್ಲ ತಬ್ಲಾ, ಅವರು ತಮ್ಮ ಗೆಲುವನ್ನ ಸೆಲೆಬ್ರೇಷನ್ ಮಾಡಿಸ್ಕೊಳ್ಳೋಕೆ ಈ ತರ ಸ್ವೀಟ್ ಮಾಡಿಸಿದ್ದಾರೆ ಅಷ್ಟೇ, ರಾಘು ಸಾರ್ಗೆ ಇವತ್ತು ಕೊನೆ ವಿದಾಯ ಹೇಳೋಕೆ ಅಂತ ಮಾಡಿಸಿದ್ದಾರೆ ಅಂತ ಹೇಳಿದಾಗ ಮಲ್ಲಿಗೆ ತುಂಬಾನೇ ಬೇಜಾರಾಗಿ, ನೋಡ್ ತಬಲಾ, ಈ ದೊಡ್ಡ ಮಂದಿ ಇರೋದ ಹಿಂಗ, ಇವ್ರಿಗೆ ರೊಕ್ಕದ ಮುಂದ ಬ್ಯಾರೆದೇನು ನೆನಪಾಗೋದಿಲ್ಲ. ಅಂದ್ರು ಭಾಳ ಕೆಟ್ಟ ಜನಪ್ಪ ಇವರೆಲ್ಲ. ದುಡ್ಡಿದ್ರ ಯಾರ ಮನುಷ್ಯನ ಮನ್ಸಿಗೆ ಬೆಲೆನೇ ಕೊಡೋದಿಲ್ಲ ನೋಡು. ಆದ್ರ ನಮ್ಮಂತ ಬಡವ್ರ ನೋಡು, ಗಂಡ ಹೆಂಡತಿ ಸಂಬಂಧಕ್ಕ ಬೆಲೆ ಕೊಟ್ಟು ನಾವು ಸಾಯೋ ಮಠ ಜೊತೆಗೆ ಇರ್ತೀವಿ. ಆದ್ರ ದೊಡ್ಡಿದ್ದವ್ರಿಗೆ ಎಲ್ಲ ದುಡ್ಡೇ ದೊಡ್ಡಪ್ಪ ನೋಡು. ಬ್ಯಾಡಪ್ಪ, ಇಂಥ ಜೀವನ ಬೇಡ. ಪಾಪ ರಘು ಸರ್ ಎಷ್ಟು ಒಳ್ಳೆಯವರು, ಹಾ ಅವರು ಎಷ್ಟು ಇವ್ರಿಗೋಸ್ಕರ ಎಷ್ಟೆಲ್ಲ ಮಾಡಿಲ್ಲ, ಆದ್ರೂ ಇವ್ರಿಗೆ ಅವ್ರ ಸಂಬಂಧ ಮನ್ಸು ಕರಗೋದಿಲ್ಲ ಅಂದ್ರ ಇಂಥವ್ರನ್ನ ತಗೊಂಡು ಏನ್ ಮಾಡೋದೈತೆ ಅಂತ ಮಾತಾಡುವಾಗ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ಏನು ಏನ್ ನಡೀತಾ ಇದೆ ಇಲ್ಲಿ? ಏ ರಾಯ್, ಅಡ್ಗೆ ಮನೇಲಿ ಏನೋ ಕೆಲಸ ನಿಂದು? ಅಡ್ಗೆ ಮಾಡೋಕೆ ಕರ್ಸಿದ್ದೀನಿ ನಿನ್ನ ಅಂತ ಕೇಳಿದಾಗ, ಇಲ್ಲ ಮೇಡಮ್, ಏನೋ ಅಡುಗೆ ವಾಸನೆ ಬರ್ತಾ ಇತ್ತಲ್ಲ, ಅದಕ್ಕೆ ಏನಾದರೂ ಸ್ಪೆಷಲ್ ಮಾಡಿರ್ಬೋದು ಅಂತ ಒಳಗಡೆ ಬಂದು ನೋಡ್ತಾ ಇದ್ದೆ ಮೇಡಮ್, ಹೇಳಿ ಮೇಡಮ್ ಅಂತ ಹೇಳಿದಾಗ, ಇವತ್ತು ನಾನು ಗೆಲುವಿನ ಸೆಲೆಬ್ರೇಷನ್ ಮಾಡೋ ದಿನ, ಸೊ ಅದಕ್ಕಾಗಿ ನಾನು ಖುಷಿಯಿಂದ ಇರ್ತೀನಿ ಇವತ್ತು. ಹೇಗಿದ್ರು ಇವತ್ತು ರಾಘು ನಾವು ಮನೆಯಿಂದ ಆಚೆ ಕಳಿಸ್ತೀನಲ್ವಾ, ಅವನಿಗೂ ಸ್ವಲ್ಪ ಸ್ವೀಟ್ ಕೊಟ್ಬಿಡಿ, ಅವನಿಗೆ ಇವತ್ತು ಸ್ಟ್ಯಾಂಡಪ್ ಇದ್ದಾಗೆ ಅಂತ ಹೇಳಿದಾಗ, ರಾಯ್ ಮೇಡಮ್ ಪ್ಲೀಸ್ ಮೇಡಮ್, ಇನ್ನೊಂದು ಸಾರಿ ಯೋಚನೆ ಮಾಡಿ, ಅಂದರೆ ರಾಘು ಸಾರ್ನ ಕಳ್ಸೇ ಬಿಡ್ತೀರಾ ಮೇಡಮ್? ಯೋಚನೆ ಮಾಡಿ ಮೇಡಮ್, ಅವ್ರು ತುಂಬ ಒಳ್ಳೆಯವರು ಅಂತ ಹೇಳಿದಾಗ, ಏಯ್ ನಿನಗೆ ಅರ್ಥ ಆಗಲ್ವ ಒಂದು ಸಾರಿ ಹೇಳಿದ್ರೆ ಎಷ್ಟು ಸಾರಿ ಹೇಳ್ಬೇಕು ನಿನಗೆ? ಅವನು ನನ್ನ ಪರ್ಮನೆಂಟ್ ಗಂಡ ಅಲ್ಲ, ಈ ಆಸ್ತಿಗೋಸ್ಕರ ಈ ಅಧಿಕಾರಕ್ಕೋಸ್ಕರ ನಾನು ಅವನ ಮದುವೆ ಆಗಿದ್ದು, ಅಂದರೆ ನಾನು ಕಾಂಟ್ರಾಕ್ಟ್ ಮದುವೆ ಆಗಿರೋದು, ಫಸ್ಟ್ ಅದನ್ನ ಅರ್ಥ ಮಾಡ್ಕೋ, ಸುಮ್ಮನೆ ಏನೇನೋ ಹೇಳಿ ನನ್ನ ತಲೆ ತಿನ್ಬೇಡ ಇಡಿಯಟ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಝಾನ್ಸಿ. ಈ ಕಡೆ ತರುಣ್ ಸೀರಿಯಲ್ ಆಕ್ಟರ್ ರಾಮಾಚಾರ್ಯನ ಕರೆಸಿರ್ತಾನೆ. ಅಂದ್ರೆ ಮುಂಚೆ ರಾಮಾಚಾರಿನೇ ಝಾನ್ಸಿ ಮತ್ತು ರಾಘುನ ಮದುವೆ ಮಾಡ್ಸಿರ್ತಾನಲ್ವಾ, ಇವರಿಬ್ರು ದೂರ ಆಗ್ತಾರೆ ಅಂದ್ರೆ ಏನಾದ್ರೂ ಸಜೆಷನ್ ಕೊಡ್ಬೋದು ಅಂತ ರಾಮಾಚಾರಿನ ಕರ್ಸಿರ್ತಾನೆ ತರುಣ್. ರಾಮಾಚಾರಿ ಅಲ್ಲಿಗೆ ಬಂದು, ಹೇಳಿ ತರುಣ್, ಯಾಕೆ ಬಾ ಅಂತ ಹೇಳಿದ್ರಲ್ಲ, ಏನ್ ವಿಷಯ ಅಂತ ಕೇಳಿದಾಗ, ಇಲ್ಲ ರಾಮಾಚಾರಿ, ಒಂದ್ ಸಮಸ್ಯೆ ಆಗ್ಬಿಟ್ಟಿದೆ. ಸಮಸ್ಯೆ ಏನಪ್ಪಾ ಅಂದ್ರೆ, ರಾಘು ಆ ಮನೆ ಬಿಟ್ಟು ಬರ್ತಾ ಇದ್ದಾನೆ, ಝಾನ್ಸಿ ಮೇಡಮ್ ಅವ್ರನ್ನ ಬಿಟ್ಟು ಬರ್ತಾ ಇದ್ದಾನೆ ಅಂತ ಹೇಳಿದಾಗ, ಏನು ಝಾನ್ಸಿ ಅವ್ರನ್ನ ಬಿಟ್ಟು ಬರ್ತಾ ಇದ್ದಾನಾ? ಅದೇಕ್ ಸಾಧ್ಯ? ಅವ್ರ ಇಬ್ರು ಜಾತಕ ನಾನೇ ನೋಡಿ ಮದುವೆ ಮಾಡ್ಸಿದ್ದೀನಿ, ಸಾಕ್ಷಾತ್ ಶಿವಪಾರ್ವತಿ ಅವ್ರ ಜಾತಕ ಇರುತ್ತಲ್ಲ ಅದೇ ತರ ಇವ್ರದ್ದು ಒಳ್ಳೆ ಜಾತಕ ಕಣಯ್ಯ, ನಾನೇ ನೋಡು ಮಾಡ್ಸಿದ್ದೀನಿ, ಇವ್ರು ಬಿಟ್ಟು ಹೋಗ್ಬೇಕಂದ್ರು ಆ ದೇವ್ರು ಇವ್ರನ್ನ ದೂರ ಮಾಡಲ್ಲ, ಯಾಕಂದ್ರೆ ಒಂದ್ಸಾರಿ ಹಾಕಿರೋ ಬ್ರಹ್ಮಗಂಟು ಆ ಬ್ರಹ್ಮ ಬಂದ್ರು ಬಿಚ್ಚೋಕ್ಕಾಗಲ್ಲ, ಸುಮ್ನೆ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಕೆಲವೊಂದ್ ಸಮಯ ಸಂದರ್ಭ ಆ ತರ ನಡ್ಕೊಳ್ಳೋ ಆ ತರ ಮಾಡತ್ತೆ, ನೀವೇನು ತಲೆ ಕೆಡಿಸ್ಕೊಬೇಡಿ, ಅವರಿಬ್ರು ಯಾವತ್ತಿದ್ರು ಒಂದೇ ಆಗಿರ್ತಾರೆ. ಹಾಗಲ್ಲ ರಾಮಾಚಾರಿ ಅವರೇ, ನನ್ಗೆ ಯಾಕೋ ಸ್ವಲ್ಪ ಭಯ ಆಗ್ತಾ ಇದೆ, ಯಾವ್ದಾದ್ರೂ ಪೂಜೆ ಇದ್ದೆ ಇದ್ರೆ ಮಾಡಿ, ಅವರಿಬ್ರು ಮತ್ತೆ ಒಂದಾಗೋಕೆ ಅಂತ ಹೇಳಿದಾಗ, ಈ ಪ್ರೀತಿ ಮಾಡೋರ್ನ ಗಂಡ ಹೆಂಡತಿನ ಒಂದ್ ಮಾಡೋಕೆ ಯಾವ್ದು ಪೂಜೆ ಮಾಡೋ ಅವಶ್ಯಕತೆ ಇಲ್ಲ ಕಣಯ್ಯ, ಯಾಕಂದ್ರೆ ದೇವರೇ ಅವ್ರ ಜೊತೆಗೆ ಇರ್ತಾನಂದ್ಮೇಲೆ ಅವ್ರಿಗೇನು ತೊಂದರೆ ಆಗಲ್ಲ, ನೀನೇನು ಚಿಂತೆ ಮಾಡಬೇಡ, ಅವ್ರು ಯಾವತ್ತಿದ್ರು ಒಂದೇ ಆಗಿರ್ತಾರೆ, ದೂರ ಆಗಲ್ಲ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ ರಾಮಾಚಾರಿ. ಈ ಕಡೆ ತರುಣ್ ಚಿಕ್ಕಮ್ಮನ ಮನೆ ಹತ್ರ ಬರ್ತಾನೆ. ಆಗ ತರುಣ ನೋಡಿ ನಯನ ಮತ್ತು ಸಂಗೀತ, ಅಣ್ಣ ರಾಘವಣ್ಣ ಬರ್ತಾನಾ ಅಂತ ಕೇಳಿದಾಗ, ಓ ಬರ್ತಾನಂತಮ್ಮ, ಅವಾಗಲೇ ಕಾಲ್ ಮಾಡಿದ್ದ ಅಂತ ಹೇಳಿದಾಗ, ಏನು ಬರ್ತಾನಂತ ಅಂದರೆ ಝಾನ್ಸಿ ಮೇಡಮ್ನ ಬಿಟ್ಟು ಬರ್ತಾನಂತ? ಹೌದಮ್ಮ, ಅವ್ರು ಇರು ಅಂದ್ರು ಕೂಡ ನಿಮ್ಮ ಅಣ್ಣ ಇರ್ಬೇಕಲ್ಲ, ನಿಮ್ಮ ಅಣ್ಣನಿಗೆ ಅರ್ಥ ಮಾಡಿಸೋರು ಯಾರು? ಅದು ಹೇಗಾಗಿದೆ ಅಂದರೆ ಈರುಳ್ ಕಂಡ ಬಾವಿಗೆ ಹಗಲೇ ಬೀಳ್ತಾರಲ್ಲ, ಆದರೆ ನಿಮ್ಮಣ್ಣ ಕಾಲಿಗೆ ಕಲ್ಲು ಕಟ್ಕೊಂಡೇ ಬಾವಿ ಬಿದ್ದ್ಬಿಟ್ಟಿದಾನಮ್ಮ ಅಂತ ಮನುಷ್ಯ ನಿಮ್ಮಣ್ಣ. ನಿಮ್ಮಣ್ಣಗೆ ಎಷ್ಟು ಅರ್ಥ ಮಾಡಿದ್ರು ಅರ್ಥ ಆಗಲ್ಲ ಅವನಿಗೆ. ಹಾಗಾದ್ರೆ ವಾಪಸ್ ಬಂದು ಏನ್ ಮಾಡ್ತಾನಣ್ಣ ಅಂತ ಹೇಳಿದ್ರೆ ಮತ್ತೇನ್ ಮಾಡ್ತಾನೆ, ಆ ಅನಿತನ್ನ ಮದುವೆ ಮಾಡ್ಕೋತಾನೆ ಅಷ್ಟೇ. ನಾವು ಎಲ್ಲ ಪ್ರಯತ್ನ ಮಾಡಿದ್ವಿ, ಬಟ್ ಅದು ಆಗ್ತಾನೆ ಇಲ್ಲ, ಅವನ ಹಣೆ ಬರದಲ್ಲಿ ಏನಿರುತ್ತೆ ಅದಾಗ್ಲೇಬೇಕು ಬಿಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ತರುಣ್. ಈ ಕಡೆ ಎಲ್ಲ ಬಟ್ಟೆನ ಪ್ಯಾಕ್ ಮಾಡ್ಕೊಂಡು ಹೊರಡೋಕೆ ಸಿದ್ಧವಾಗಿರ್ತಾನೆ ರಾಘು. ಝಾನ್ಸಿ ಹತ್ರ ಬಂದು, ಮೇಡಮ್ ನಾನು ಹೊರಡ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದಾ ಸರಿ ಒಳ್ಳೇದಾಯ್ತು, ಹೊರಡು ಹೊರಡು, ನೀನು ಬಂದಿರೋ ಕೆಲಸ ಮುಗೀತಲ್ವಾ, ನೋಡು ಎಷ್ಟು ಬೇಗನೆ ಮೂವತ್ತು ದಿವಸ ಮುಗಿದು ಹೋಗ್ಬಿಡ್ತಲ್ವಾ, ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಎಲ್ಲ ಪವರ್ ನನ್ನ ಕೈಗೆ ಬಂದಿದೆ, ಇನ್ನೇನು ನಾ ಚಿಂತೆ ಮಾಡೋ ಥರನೇ ಇಲ್ಲ, ನಿನಗೇನಾದರೂ ಎಕ್ಸ್ಟ್ರಾ ದುಡ್ಡು ಬೇಕಿದ್ರೆ ಹೇಳು ಕೊಡ್ತೀನಿ, ನೀನೇನು ಸಂಕೋಚ ಪಡಬೇಡ ಅಂತ ಹೇಳಿದಾಗ, ಹಾಂ ಬೇಡ ಮೇಡಮ್, ಇವಾಗ ಕೊಟ್ಟಿರೋ ದುಡ್ಡೇ ಸಾಕು, ಈ ಸುಳ್ಳಿಂದ ಯಾವಾಗ ಹೊರಗೆ ಬರ್ತೀನೋ ಅನ್ಕೊಂಡ್ಬಿಟ್ಟಿದ್ದೆ, ಕೊನೆಗೂ ಆ ದಿನ ಬಂತಲ್ಲ ನಾನು ಹೊರಗಡೆ ಹೋಗೋದು. ಹಾಗೆ ಇಬ್ಬರು ಮಾತಾಡುವಾಗ ಒಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ಝಾನ್ಸಿ, ಓ ಮಧು, ಇವತ್ತು ಎಂ ಜಿ ರೋಡಲ್ಲೇ ಕಣೆ ಪಾರ್ಟಿ ಇರೋದು, ಇವತ್ತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬಿಡೋಣ, ಸಿಕ್ಕಾಪಟ್ಟೆ ಕುಣಿದು ಕುಪ್ಪಳಿಸ್ಬಿಡೋಣ ಅಂತ ಹೇಳಿದಾಗ, ಸರಿ ಸರಿ ನಾನು ಬಂದು ಆಮೇಲೆ ಕಾಣ್ತೀನಿ ಅಂತ ಕಾಲ್ನ ಕಟ್ ಮಾಡ್ತಾಳೆ. ಆದರೆ ರಾಘು ಅಲ್ಲಿ ನಿಂತ್ಕೊಂಡಿರೋದನ್ನು ನೋಡಿ, ಏಯ್ ನೀನ್ ಯಾಕೋ ಇನ್ನೂ ಇಲ್ಲಿ ನಿಂತೀಯಾ, ಯಾಕೆ ಈ ಲಕ್ಸುರಿ ಮನೆ ಬಿಟ್ಟು ಹೋಗೋಕೆ ನಿಂಗೆ ಆಗ್ತಾ ಇಲ್ವಾ ಅಂತ ಕೇಳಿದಾಗ, ಮೇಡಮ್ ಒಂದ್ ಐದು ನಿಮಿಷ ಮಾತಾಡ್ಬೇಕಿತ್ತು ನಾನು. ಏನು ಏನ್ ಐದು ನಿಮಿಷ ಮಾತಾಡ್ಬೇಕು, ಬೇಗ ಮಾತಾಡಿ ಇಲ್ಲಿಂದ ತೊಲಗು ಅಂತ ಹೇಳಿದಾಗ, ಇಲ್ಲ ಮೇಡಮ್ ತಾತ ತುಂಬಾನೇ ವೀಕ್ ಅಲ್ವಾ, ಅವ್ರಿಗೆ ನನ್ನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾರೆ, ನಾನು ಬಿಟ್ಟು ಹೋದ್ಮೇಲೆ ಅವ್ರನ್ನ ಹೇಗೆ ಸಂಭಾಳಿಸ್ತೀರಿ ಮೇಡಮ್, ಒಂದು ತಿಂಗಳ ಕಳೆದ ಮೇಲೆ ಅವ್ರಿಗೆ ನೀವೇ ಸಂಭಾಳಿಸ್ತಾ ಹೇಳಬೇಕು, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ಆಸ್ತಿಗೋಸ್ಕರ ನಾನು ಇದೆಲ್ಲ ಮಾಡಿದೆ ಅಂತ ಹೇಳಿ, ಅಂದರೆ ಅವ್ರು ಅರ್ಥ ಮಾಡ್ಕೋತಾರೆ. ಅವ್ರು ಯಾವಾಗ ಏನಾಗುತ್ತೋ ಅಂತಾನೆ ಗೊತ್ತಿಲ್ಲ, ನನಗೆ ಅದೇ ಒಂದು ಭಯ ಆಗ್ಬಿಟ್ಟಿದೆ ಮೇಡಮ್, ಹೇಗಾದರೂ ಮಾಡಿ ಅದನ್ನು ಸರಿ ಮಾಡಿ ಅಂತ ಝಾನ್ಸಿ ಜೊತೆ ಮಾತಾಡ್ತಾ ಇರ್ತಾನೆ. ಈ ಕಡೆ ಅನಿತಲ್ ಮನೆಯಲ್ಲಿ ಅಂತ ಯಾಕೋ ಡಲ್ಲಾಗಿ ಕೂತಿರೋದನ್ನ ನೋಡಿ ಎಲ್ರು ಹಾಲ್ ಹತ್ರ ಬಂದು ಅವಳ ಹತ್ರ ಮಾತಾಡ್ಕೊಂಡು ನಿಂತ್ಕೋತಾರೆ. ಯಾಕೆ ಅನಿತಾ, ಯಾಕೆ ಈ ತರ ಇದೀಯಾ, ಯಾಕೆ ಡಲ್ ಆಗಿದೆಯಲ್ಲ ಅಂತ ಕೇಳಿದಾಗ, ಇಲ್ಲಮ್ಮ ಈ ತಾಳಿ ಅಂತ ಹೇಳಿದ್ರಲ್ಲ ಅದಕ್ಕೆ ಯಾಕೆ ಇಷ್ಟು ಬೇರೆ, ಎಲ್ರು ಅದನ್ನ ದೇವ್ರು ಅಂತ ಅನ್ಕೊಂಡು ಹಣೆ ಗೊತ್ಕೊಂಡು ನಮಸ್ಕಾರ ಮಾಡ್ತಾರಲ್ವಾ, ಏನ್ ಕಾರಣ, ಅದೇ ಯಾಕೆ ಅಂತ ಅರ್ಥ ಆಗ್ತಾ ಇದ್ದಿದ್ದಿಲ್ಲ, ಅದಕ್ಕೆ ಯೋಚನೆ ಮಾಡ್ತಾ ಕೂತಿದ್ದೆ ಅಮ್ಮ ಅಂತ ಹೇಳಿದಾಗ, ಅಯ್ಯೋ ತಾಳಿ ಅಂದ್ರೆ ಅದು ಗಂಡು ಹೆಣ್ಣನ್ನ ಒಂದ್ ಮಾಡೋ ಒಂದ್ ಬಂಧನಮ್ಮ, ಅದನ್ನ ಅದರಿಂದ ನಾವ್ ಎಷ್ಟೇ ಬಿಡುಗಡೆ ಮಾಡ್ಕೋತೀವಿ ಅಂದ್ರೂ ಕೂಡ ಅದು ಬಿಡುಗಡೆ ಆಗಲ್ಲ, ಅದು ಬ್ರಹ್ಮಗಂಟು, ಒಂದ್ಸಾರಿ ಅದನ್ನ ಕಟ್ಟಿದ್ರೆ ಬಿಚ್ಚೋಕೆ ಆ ಬ್ರಹ್ಮ ಬಂದ್ರು ಆಗಲ್ಲ. ನಾವೆಷ್ಟೇ ನಾವು ಗಂಡ ಹೆಂಡತಿ ಸಂಬಂಧನ ದೂರ ಮಾಡ್ಕೋಬೇಕಂದ್ರು ಅದಾಗಲ್ಲಮ್ಮ. ಆ ದೇವ್ರು ಯಾವತ್ತೂ ಆ ತಾಳಿನ ಕಾಯ್ತಾ ಇರ್ತಾನೆ, ಗಂಡ ಹೆಂಡತಿನ ದೂರ ಮಾಡೋಕೆ ಇಷ್ಟಪಡಲ್ಲಮ್ಮ ದೇವ್ರು ಅಂತ ಅಂದಾಗ ಪಲ್ಲವಿ ಮನ್ಸಲ್ಲೇ ಯೋಚನೆ ಮಾಡ್ತಾ, ಅಯ್ಯೋ ಅಣ್ಣನು ಝಾನ್ಸಿ ಕೊಳ್ಳಿಗೆ ತಾಳಿ ಕಟ್ಬಿಟ್ಟಿದ್ದಾನಲ್ಲ, ಹಾಗಾದ್ರೆ ಅವರಿಬ್ರು ಬೇರೆ ಆಗಲ್ವಾ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಪಲ್ಲವಿ. ಈ ಕಡೆ ಝಾನ್ಸಿ ಮತ್ತು ರಘು ಮಾತಾಡ್ತಾ ನಿಂತ್ಕೊಂಡೇ ಬಿಟ್ಟಿರ್ತಾರೆ. ಆಗ ರಘು, ನೋಡಿ ಮೇಡಮ್, ನೀವು ತುಂಬಾ ಒಳ್ಳೆಯವರು, ಆದ್ರೆ ಅಹಂಕಾರ ಆಸ್ತಿ ಅನ್ನೋ ಒಂದು ಧೂಳು ನಿಮ್ ಕಣ್ಣಿಗೆ ಬಿದ್ದಿದೆ. ಯಾವ್ದೋ ಒಂದು ಗಾಳಿಗೆ ಆ ಧೂಳು ಹೊರಟೋದ್ರೆ ನೀವು ಬದಲಾಗೇ ಬದಲಾಗ್ತೀರ. ಆಗ ಒಂದ್ ಒಳ್ಳೆ ಹುಡುಗನ ನೋಡಿ, ನಿಮ್ ಸ್ಟೇಟಸ್ಗೆ ಮ್ಯಾಚ್ ಆಗುವಂತ ಹುಡುಗನ ನೋಡಿ ಮದುವೆಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾ ಇರ್ತಾನೆ. ಆಗ ಝಾನ್ಸಿ, ಅಯ್ಯೋ ನಿಂತ್ಕೋ ರಘು, ಒಬ್ನೇ ಹೋಗ್ಬೇಡ, ನೀನು ಒಬ್ನೇ ಹೋದ್ರೆ ತಾತನ್ಗೆ ಡೌಟ್ ಬರುತ್ತೆ ನನ್ ಮೇಲೆ, ಬಾಬಾ ಅಲ್ಲಿವರೆಗೂ ನಾನೇ ನಿನ್ನ ಕಳ್ಸ್ಬರ್ತೀನಿ ಅಂತ ಹಾಲ್ಗೆ ಬ್ಯಾಗ್ನ ತಗೊಂಡು ಹೋಗ್ತಾರೆ. ಈ ಕಡೆ ತುಳಸಿ ದೇವ್ರ ಮುಂದೆ ನಿಂತ್ಕೊಂಡು ಕೈ ಮುಗಿತಾ ಇರ್ತಾಳೆ. ಆಗ ನಾಗಾರ್ಜುನ್ ಮತ್ತು ಪ್ರಣವ್ ಬಂದು ಅಲ್ಲಿ ನಿಂತ್ಕೊಂಡು, ಏನು ದೇವ್ರಿಗೆ ಕೈ ಮುಗಿತಾ ಇದ್ದೀಯಾ, ಮುಗಿ ಮುಗಿ ಒಳ್ಳೇದಾಗ್ಲಿ, ಆ ದೇವ್ರ ಆಶೀರ್ವಾದ ನಿನಗಿರ್ಲಿ ಅಂತ ಹೇಳಿದಾಗ ತುಳಸಿ ಸಿಟ್ಟಿಂದ, ಏನು ಬರೀ ಯಾವಾಗ್ಲೂ ಇಂಥದೇ ಮಾತಾಡ್ತೀಯಲ್ಲ ನೀನು, ನನ್ ಬಗ್ಗೆ ಒಳ್ಳೆ ಮಾತೇ ಬರಲ್ವಾ ನಿನ್ಗೆ, ತೊಲಗು ಇಲ್ಲಿಂದ ಫಸ್ಟು ಅಂತ ಬೈದು ಗಂಡನ ಅಲ್ಲಿಂದ ಕಳಿಸ್ತಾಳೆ. ಆಗ ಪ್ರಣವ್ ನೋಡಿ ತುಳಸಿ, ನೋಡು ಪ್ರಣವ್, ನಿಮ್ಮ ಅಪ್ಪಂದು ಬರೀ ಇಂಥದೇ ಆಯ್ತು ನೋಡು ಅಲ್ಲ ಅಂತ ಹೇಳಿದಾಗ, ಅಮ್ಮ ಅಪ್ಪ ಏನ್ ಮಾತಾಡಿದ್ರು ಕೂಡ ನಿನ್ನೆ ಮಾತಾಡಿದ್ದು ಕರೆಕ್ಟೇ ಅಲ್ವಲ್ಲಮ್ಮ, ಅಂದ್ರೆ ಯಾವ ವಿಷಯ ಬಗ್ಗೆ ಮಾತಾಡ್ತಾ ಇದೀಯಾ? ಅದೇಮ್ಮ ಸೆಕೆಂಡ್ ಹ್ಯಾಂಡ್ ವಿಷಯ ಮಾತಾಡ್ತಾ ಇದ್ರಲ್ಲ ನಿನ್ನೆ, ಅದನ್ನ ನಾನು ಕೇಳಿಸ್ಕೊಂಡೆ ಬಿಡಮ್ಮ. ಅಪ್ಪ ಹೇಳಿದ್ದಲ್ಲಿ ಏನು ತಪ್ಪಿಲ್ವಲ್ಲ, ಆ ಝಾನ್ಸಿನ ಮದುವೆ ಮಾಡ್ಕೊಂಡ್ರೆ ನನ್ಗೂ ಎಲ್ಲ ಸೆಕೆಂಡ್ ಹ್ಯಾಂಡ್ನೇ ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಎಲ್ಲಾರು ಅನ್ನಲ್ಲಮ್ಮ ಅಂತ ಹೇಳಿದಾಗ, ಏಯ್ ಝಾನ್ಸಿ ಅಂದ್ರೆ ಏನೋ ಅನ್ಕೊಂಡಿದೀಯಾ, ಮಿಡಲ್ ಕ್ಲಾಸ್ ಜನ ಅಂದ್ರೆ ಅವಳಿಗೆ ಯಾಕೆ ಬರಲ್ಲ ಅಂದ್ಮೇಲೆ ಆ ರಾಘು ಹತ್ರ ಅವಳು ಟಚ್ಚು ಮಾಡಿಸ್ಕೊಂಡಿರೋದಿಲ್ಲ, ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಿಡಕಂದ, ಯಾವತ್ತಿದ್ರು ಆ ಝಾನ್ಸಿನ ಮನೆ ಸೊಸೆನೆ, ಒಂದನ್ನ ಅರ್ಥ ಮಾಡ್ಕೋ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಘು ಮನೆಯಲ್ಲಿ ತಾತಂಗ ಮತ್ತು ಸಂಪಂಗಿಗೂ ಎಲ್ರಿಗೂ ಹೇಳಿ ಹೊರಟೋಗ್ಬಿಡೋಣ ಅಂತ ಹಾಲಿಗೆ ಬರ್ತಾನೆ. ಆಗ ತಾತನ ಕಾಲ್ ಮುಗಿದು, ತಾತ ನಾನು ಹೋಗ್ತೀನಿ ಇನ್ಮೇಲೆ ಅಂತ ಹೇಳಿದಾಗ, ಏಯ್ ಜೆಂಟಲ್ಮ್ಯಾನ್ ಏನೋ ಮಾತಾಡ್ತಿದೀಯಾ, ಹೋಗ್ತೀನಿ ಅಂತ ಯಾಕೆ ಹೇಳ್ತಾ ಇದೀಯಾ, ಹೋಗಿ ಬರ್ತೀನಿ ಅಂತ ಹೇಳು, ನೀನು ಒಂದೇ ತಿಂಗಳಲ್ವಾ ಹೋಗೋದು, ಏನೋ ಅತ್ತಗೆ ಹೋಗ್ಬಿಡ್ತೀಯಾ ಅನ್ನೋ ಥರ ಮಾತಾಡ್ತಿದೀಯಲ್ಲ ಅಂತ ಹೇಳುವಾಗ ತಬಲ ಮತ್ತು ಮಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಆಗ ಸಂಪಂಗಿ, ಏ ಏನ್ರೋ ಆಗಿದೆ ನಿಮಗೆ, ಯಾಕ್ರೋ ಈ ತರ ಆಳ್ತಾ ಇದ್ದೀರಾ, ಅವನೇನು ಅಲ್ಲೇ ಫಾರಿನ್ ನಲ್ಲಿ ಸೆಟ್ಲ್ ಆಗ್ತಾನೆ ಅನ್ಕೊಂಡಿದ್ದೀರಾ, ಅಯ್ಯೋ ಒಂದ್ ತಿಂಗಳು ಮುಗಿಸ್ಕೊಂಡು ಬರ್ತಾನಪ್ಪ ಅವನು, ಒಳ್ಳೇದಾಗ್ಲಿ ಹೋದ್ ಕೆಲ್ಸ ಚೆನ್ನಾಗಾಗ್ಲಿ ಅಂತ ಆಶೀರ್ವಾದ ಮಾಡಿ ನಗ್ ನಗ್ತಾ ಕಳ್ಸ್ಕೊಡ್ಬೇಕು, ಅದನ್ನ ಬಿಟ್ಟು ನೀವು ಈ ತರ ಹತ್ಕೊಂಡ್ ನಿಂತ್ಕೊಂಡ್ರೆ ಹೇಗೆ ಅಂತ ಸಂಪಂಗಿ ತಬಲ ಮತ್ತು ಮಲ್ಲಿಗೆ ಹೇಳ್ತಾ ಇರ್ತಾನೆ. ಆಗ ಮಲ್ಲಿ ಮನ್ಸಲ್ಲಿ, ಅಯ್ಯೋ ಯಜಮಾನ್ರ ನಿಮಗೆ ಗೊತ್ತಿಲ್ರಿ, ಅವ್ರು ಹೋಗೋದು ಪರ್ಮನೆಂಟ್ ಆಗೇ ಹೊಂಟಾರ, ಅವ್ರು ಯಾವತ್ತೂ ಈ ಮನೆಗೆ ವಾಪಸ್ ಬರೋದಿಲ್ಲ. ಆದ್ರ ನಮಗೆಲ್ಲ ಇಷ್ಟು ನೋವಾಗತ್ತತಿ, ಆದ್ರ ಮೇಡಮ್ಗೆ ಸ್ವಲ್ಪ ನೋವಾಗತ್ತಿಲ್ಲ ನೋಡ್ರಿ, ಎಂಥ ಮನಸ್ಸೋ ಏನೋ ಇವ್ರದ್ದು ಅಂತ ಮನ್ ಮಲ್ಲಿ ಮನ್ಸಲ್ಲೇ ಮಾತಾಡ್ಕೋತಾ ಇರ್ತಾಳೆ. ಆಗ ರಘು ಬಂದು ಸಂಪಂಗಿ ಕಾಲ್ ಹತ್ರ ನಮಸ್ಕಾರ ಮಾಡಿ, ಬರ್ತೀನಿ ಸಾರ್, ನನ್ನಿಂದ ಏನಾದರೂ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದಾಗ, ಏ ಅದೆಲ್ಲ ಏನು ಹೇಳ್ಬೇಡಪ್ಪ, ಹೋಗಿದ್ದ ಕೆಲಸ ಬೇಗ ಮುಗಿಸ್ಕೊಂಡು ಬೇಗ ಬಂದ್ಬಿಡು, ನಾವೆಲ್ಲ ನಿನಗೋಸ್ಕರ ಕಾಯ್ತಾ ಇರ್ತೀವಿ ಅಂತ ಹೇಳಿದಾಗ, ಸರಿ ಹಾಗಾದರೆ ಬರ್ತೀನಿ ಅಂತ ಹೇಳಿ ರಾಯ್ ಹತ್ರ ಹೋಗಿ, ರಾಯ್ ಹೋಗ್ತೀನಿ, ನಿನಗೇನಾದರೂ ನನ್ನಿಂದ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳಿದಾಗ ರಾಯ್, ಸರ್ ಯಾಕೆ ಸಾರ್ ಉಳ್ಕೋತಾ ಇಲ್ಲ, ಇನ್ನೊಂದು ಸಾರಿ ಯೋಚನೆ ಮಾಡಿ ಸಾರ್, ದಯವಿಟ್ಟು ಹೋಗಬೇಡಿ ಸಾರ್ ಅಂತ ಹೇಳಿದಾಗ ಸಂಪತ್ ಕುಮಾರ್, ಏ ಏನೋ ಈ ಥರ ಮಾತಾಡ್ತಾ ಇದ್ದೀನಿ ನೀನು, ನೀವೇನು ಮಾತಾಡ್ತಾ ಇದ್ದೀರ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲಪ್ಪ ಇಲ್ಲಿ. ಅವನೇನು ಪರ್ಮನೆಂಟ್ ಹೋಗ್ತಾ ಇದ್ದಾನಾ, ಒಂದು ತಿಂಗಳಲ್ಲಿ ವಾಪಸ್ ಬರ್ತಾನಲ್ವಾ, ಹೋಗಿ ಬರಲಿ ಬಿಡಿ ಅಂತ ಹೇಳಿದಾಗ, ಸರಿ ಆಯಿತು ಹೋಗಿ ಬರ್ತೀನಿ ಅಂತ ಎಲ್ರಿಗೂ ಹೇಳಿ ಹೊರಗಡೆ ಹೋಗೋಕ್ಕೆ ಶುರು ಮಾಡ್ತಾನೆ ರಾಘು. ಆಗ ಝಾನ್ಸಿ ಕಟ್ಟಿರೋ ತಾಳಿ ಸನ್ನಿವೇಶ, ತಾತನ ಜೊತೆ ಮಾತಾಡಿರೋ ಸನ್ನಿವೇಶ ಎಲ್ಲವೂ ನೆನಪು ಮಾಡ್ಕೋತಾ ಇರ್ತಾನೆ ರಾಘು. ರಾಘುಗೆ ತುಂಬಾನೇ ಕಷ್ಟ ಆಗುತ್ತೆ. ಒಂದು ಕ್ಷಣ ಹೋಗೋದನ್ನ ನಿಂದಿರಿಸಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ ರಾಘು. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.